ಹೊಸ ವರ್ಷದ ಸಂಭ್ರಮಾಚರಣೆಗೆ ಸಿದ್ಧವಾಗಿದೆ ಬೆಂಗಳೂರು. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಜಗಮಗಿಸ್ತಾ ಇದೆ ಲೈಟಿಂಗ್ಸ್. ಗ್ರಾಹಕರನ್ನ ಕೈಬೀಸಿ ಕರೀತಾ ಇದೆ ಪಬ್, ಬಾರ್ ಹಾಗೆ ರೆಸ್ಟೋರೆಂಟ್ಗಳು. ಭರ್ಜರಿ ಆಫರ್ ಮೂಲಕ ಗ್ರಾಹಕರನ್ನ ಸೆಳೆಯೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾವೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬರೋದ್ರಿಂದ ಖಾಕಿ ಭದ್ರತೆ ಸಹ ಇದೆ. ಪ್ರಮುಖ ರಸ್ತೆಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಕೆ ಮಾಡಿ ಕಣ್ಗಾವಲನ್ನ ಇರಿಸಲಾಗಿದೆ. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಜಗಮಗಿಸ್ತಾ ಇದೆ ಲೈಟಿಂಗ್. ಜೊತೆಗೆ ಭರ್ಜರಿಯಾದಂತಹ ಆಫರ್ಗಳನ್ನ ಪಬ್, ಬಾರ್ ಹಾಗೆ ರೆಸ್ಟೋರೆಂಟ್ಗಳು ನೀಡಿದ್ದಾವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರೋದ್ರಿಂದ ಗ್ರಾಹಕರನ್ನ ಸೆಳೆಯೋದಕ್ಕೆ ತಮ್ಮದೇ ರೀತಿಯಲ್ಲಿ ಆಯಾಯ ಪಬ್ಗಳು, ಬಾರ್, ರೆಸ್ಟೋರೆಂಟ್ಗಳು ಪ್ಲಾನ್ ಮಾಡ್ಕೊಂಡಿದ್ದಾವೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದಾಗಿ ಸಿಸಿಟಿವಿಗಳ ಕಣ್ಗಾವಲು ಸಹ ಇರುತ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಸಂಭ್ರಮಾಚರಣೆಗೆ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ ಈಗಾಗಲೇ ಗ್ರಾಹಕರನ್ನ ಕೈ ಬೀಸಿ ಸೆಳೆಯುವಂತೆ ಸಜ್ಜಾಗಿರುವಂಥದ್ದು. ಏನು ಬ್ರಿಗೇಡ್ ರಸ್ತೆಯಲ್ಲಿ ವಿದ್ಯುತ್ ದೀಪಾಲಂಕಾರಗಳಿಂದ ಈಗಾಗಲೇ ಸಜ್ಜಾಗಿದೆ. ಇದನ್ನ ನೋಡ್ಬೋದಾಗಿದೆ. ಈ ಒಂದು ರಸ್ತೆ ಏನಿದೆ ಇದು ಬ್ರಿಗೇಡ್ ರಸ್ತೆ. ಇದು ಪ್ರಮುಖವಾಗಿ ಏನು ಪ್ರತಿ ವರ್ಷವೂ ಕೂಡ ರಾತ್ರಿ ಹನ್ನೆರಡು ಗಂಟೆ ಸರಿಸುಮಾರಿಗೆ ಜನ ಅಂದ್ರೆ ಫ್ಲೋ ಇರುತ್ತೆ, ಲಕ್ಷಾಂತರ ಜನ ಈ ಒಂದು ರಸ್ತೆಯಲ್ಲಿ. ಏನು ಕಾವೇರಿ ಕಾವೇರಿ ಎಂಪೋರಿಯಂ ಏನಿದೆ ಆ ಒಂದು ಎಂ ಜಿ ರೋಡ್ನ ಪ್ರಮುಖ ರಸ್ತೆ ಅದು ಕಾವೇರಿ ಎಂಪೋರಿಯಂ ಏನಿದೆ ಅಲ್ಲಿಂದ ಕಂಪ್ಲೀಟಾಗಿ ಕೆಳಗೆ ಒಂದು ಕಿಲೋಮೀಟರ್ನಷ್ಟು ದೂರ ಏನಿದೆ ಅಲ್ಲಿವರೆಗೂ ಕೂಡ ಏನು ನಡ್ಕೊಂಡು ಹೋಗ್ತಕ್ಕಂಥದ್ದು ಪ್ರತಿ ವರ್ಷವೂ ಕೂಡ ಆಗುತ್ತೆ. ಇಲ್ಲಿ ಲಕ್ಷಾಂತರ ಜನ ಈ ಒಂದು ರಸ್ತೆಯಲ್ಲಿ ಹಾದು ಹೋಗೋದ್ರ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಯಾಕಂದರೆ ಇಲ್ಲಿಂದ ವಿಶಿಷ್ಟತೆ ಆ ರೀತಿ ಇದೆ. ನಾವೇನು ನೋಡ್ತಿದ್ದೀವಿ, ಇದು ಲೈಟಿಂಗ್ಸ್ಗಳೇನು ಕಾಣುತ್ತೆ, ಈ ಲೈಟಿಂಗ್ಸ್ಗಳನ್ನು ಜಗಮಗಿಸುವಂಥ ಲೈಟಿಂಗ್ಸ್ಗಳನ್ನ ಇಲ್ಲಿ ಕಂಪ್ಲೀಟಾಗಿ ಅಳವಡಿಕೆನ ಮಾಡಿರುತ್ತೆ. ಮತ್ತು ಹೊಸ ವರ್ಷದ ಸಂಭ್ರಮಾಚರಣೆಗೆ ಲೈಟಿಂಗ್ ಬೋರ್ಡ್ಗಳು ಕೂಡ ಇರುತ್ತೆ. ಹಾಗಾಗಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇದು ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಇತ್ತು. ಈ ವರ್ಷ ಮತ್ತಷ್ಟು ಇದಕ್ಕೆ ಮೆರುಗು ತಂದುಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ವರ್ಷದ ಸಂಭ್ರಮಾಚರಣೆ ಬಹಳಷ್ಟು ಜೋರಾಗಿರುತ್ತೆ ಅಂತ ಕಾಣುತ್ತೆ. ಇದರಲ್ಲಿ ಪ್ರಮುಖವಾಗಿ ಇದು ಒಂದು ಕಡೆ ಇದು ಹೊಸ ವರ್ಷದ ಸಂಭ್ರಮಾಚರಣೆಗೆ ಬರ್ಮಾಡ್ಕೊಳ್ಳಿಕ್ಕೆ ಈ ರೀತಿಯಾಗಿ ಜಗಮಗಿಸಿದ್ರೆ, ಇನ್ನು ಪೊಲೀಸರು ಕೂಡ ಅಷ್ಟೇ ರೀತಿಯಾದ ಭದ್ರತೆಯನ್ನು ಕೊಡಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ಕೂಡ ಕ್ರಮವನ್ನು ಕೈಗೊಳ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದಾಗಿದೆ. ಏನು ಕಾಣ್ ಏನು ನೋಡಿದೆ, ಹೆಜ್ಜೆ ಹೆಜ್ಜೆಗೂ ಕೂಡ ಸಿ ಸಿ ಟಿವಿಗಳನ್ನ ಅಳವಡಿಕೆ ಮಾಡಲಾಗಿದೆ. ಕಂಬಗಳನ್ನು ನೋಡ್ಬೋದಾಗಿದೆ. ಈ ಒಂದು ಪ್ರತಿ ಕಂಬಗಳಲ್ಲೂ ಕೂಡ ಸಿ ಸಿ ಟಿವಿಗಳನ್ನ ಅಳವಡಿಕೆ ಮಾಡಿಕೊಳ್ಳಲಾಗಿದೆ. ಪ್ರಮುಖ ಜಂಕ್ಷನ್ಗಳೇನು ಕಾಣುತ್ತೆ, ಆ ಜಂಕ್ಷನ್ಗಳಲ್ಲಿ ಮೂರು ಮೂರು ಕ್ಯಾಮ್ರಾಗಳನ್ನ ಅಂದರೆ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಸಿ ಸಿ ಟಿವಿಗಳನ್ನ ಇಡಲಾಗಿದೆ. ತ್ರೀ ಸಿಕ್ಸ್ಟಿ ಡಿ ಡಿಗ್ರಿ ಕ್ಯಾಮ್ರಾಗಳೇನು ಕಾಣುತ್ತೆ ಅದನ್ನು ಕೂಡ ಅಳವಡಿಕೆ ಮಾಡಲಾಗುತ್ತೆ. ಒಟ್ಟು ಹೆಚ್ಚುವರಿಯಾಗಿ ಈ ಒಂದು ಭಾಗಕ್ಕೆ ಅಂದರೆ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್ ಇರ್ಬೋದು, ಮತ್ತು ಕಂಪ್ಲೀಟಾಗಿ ಈ ಒಂದು ಅಶೋಕ್ ನಗರ ಪೊಲೀಸ್ ಠಾಣೆ ಮತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನಿರುತ್ತೆ ಇವೆಲ್ಲವೂ ಕೂಡ ಇಲ್ಲಿ ಸಿ ಸಿ ಟಿವಿಯನ್ನು ಆರುನೂರಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನು ಅಳವಡಿಕೆ ಮಾಡಲಾಗುತ್ತೆ. ಇನ್ನು ಆ ಎಂಟ್ರೆನ್ಸ್ ಏನು ಕಾಣ್ತಿದೆ, ಆ ಎಂಟ್ರೆನ್ಸ್ನಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಅಲ್ಲಿ ಮೆಟಲ್ ಡಿಟೆಕ್ಟರನ್ನು ಕೂಡ ಇಡಲಾಗುತ್ತೆ. ಇನ್ನು ಅದ್ರ ಜೊತೆಯಲ್ಲೇ ಕೂಡ ಒಳಭಾಗಕ್ಕೆ ಎಂಟ್ರಿ ಆಗ್ತಿದ್ದಂತೆ ಕಂಪ್ಲೀಟ್ ಆಗಿ ಇಲ್ಲಿ ವಾಚ್ ಟವರ್ಗಳನ್ನು ಹಾಕ್ಲಾಗುತ್ತೆ. ಅಂದ್ರೆ ಈ ಒಂದು ಫುಟ್ಪಾತ್ ಏನು ಕಾಣುತ್ತೆ ಅಲ್ಲಿ ಪ್ರಮುಖವಾಗಿ ನಾಲ್ಕು ಕಡೆ ಜಂಕ್ಷನ್ಗಳನ್ನು ಹಾಕೊಂಡು ಅಲ್ಲಿ ವಾಚ್ ಟವರ್ಗಳನ್ನು ಹಾಕೊಳ್ಳಲಾಗುತ್ತೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಇರುತ್ತೆ, ಮಹಿಳೆಯರಿಗೆ ಒಂದು ಲೈನ್ ಇರುತ್ತೆ, ಮತ್ತೆ ಏನು ಹುಡುಗರ ಯುವಕರು ಏನಿರ್ತಾರೆ ಅವರು ಕೂಡ ಒಂದು ಸಪ್ರೇಟ್ ಆಗಿ ಅವ್ರಿಗೆ ಒಂದು ಲೈನ್ ಇರುತ್ತೆ. ಒಟ್ಟಾರೆಯಾಗಿ ಬೆಂಗಳೂರು ಈ ಬಾರಿಯ ಹೊಸ ವರ್ಷದ ಸಂಭ್ರಮಾಚರಣೆಗೆ ಸಾಕಷ್ಟು ವಿಜೃಂಭಣೆಯಿಂದ ಸಜ್ಜಾಗಿದ್ರೆ, ಅಷ್ಟೇ ರೀತಿಯ ಕಟ್ಟುನಿಟ್ಟಿನ ಈ ಒಂದು ವಿಜೃಂಭಣೆಯನ್ನ ಏನು ಯಶಸ್ವಿಗೊಳಿಸಲಿಕ್ಕೆ ಪೊಲೀಸರು ಕೂಡ ಅಷ್ಟೇ ರೀತಿಯಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಕಂಪ್ಯೂಟರ್ ಎಲ್ಲವೂ ಕೂಡ ರೆಡಿ ಆಗಿರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇರ್ತಕ್ಕ ನೋಡಿದ್ದೇವೆ. ಕ್ಯಾಮ್ರಾಮನ್ ದೀಪಕ್ ಜೊತೆ ಮಂಜುನಾಥ್, Asianet Suvarna News, Bengaluru.
ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಹೆಚ್ಚು ಜನ ಸೇರುವಂತಹ ಜಾಗಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿದ್ದಾರೆ. ಈ ಬಾರಿಯ ಸಿಸಿ ಕ್ಯಾಮೆರಾಗಳು ಸಹ ವಿಶೇಷತೆಯನ್ನ ಹೊಂದಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೆಯೋದಕ್ಕೆ ಈ ಸಿಸಿ ಕ್ಯಾಮೆರಾಗಳು ಬಿಡೋದಿಲ್ಲ. ಈ ಸಿಸಿ ಕ್ಯಾಮೆರಾಗಳ ಕಣ್ತಪ್ಪಿಸಿ ಯಾರೂ ಸಹ ಮಿಸ್ಬಿಹೇವ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಆ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳನ್ನ ಈಗ ಪೊಲೀಸ್ ಇಲಾಖೆ ಮಾಡಿಕೊಂಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.